ಬುದ್ಧ ಯಾರೇ ಆಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ಜಾತಿಯವರಾಗಿರ್ಲಿ, ಯಾರೇ ಸಾವಿರಾರು ಉಪಜಾತಿಗಳಿರುವಂತ ಯಾವುದೇ ಉಪಜಾತಿಗಳಾಗಿರ್ಲಿ, ನಮ್ಮ ಮಕ್ಕಳಿಗೆ ಏನ್ ಆದರ್ಶ ಆಗ್ಬೇಕು? ಬೆಳಗ್ಗೆ
ನಾವು ಇವತ್ತು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಣ. ಮುರುಗೇಶ್ ಅವರು ಎತ್ತಿರುವ ಈ ಮೂರು ಹಕ್ಕೊತ್ತಾಯಗಳಿಗೆ ಬೆಂಬಲ ಸೂಚಿಸ್ತಾ ಈ ಎರಡು ಬಾಬಾ ಸಾಹೇಬರ ಈ ಭಾಷಣದ ಎರಡು ಮುಖ್ಯ ಅಂಶಗಳನ್ನ ನಾನು ನಮ್ಮೆಲ್ಲರ ಗಮನಕ್ಕೆ ತರೋಕ್ಕೋಸ್ಕರ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್.
ಅಂತ ಬರ್ತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀರಿ, ಬಡವರು ಕುಡಿಯುವಂತ ಹಾಲನ್ನ ಚೆಲ್ತೀರಿ, ಅದನ್ನ ಪೋಲ್ ಮಾಡ್ತೀರಿ. ನೀವು ಏನಾದ್ರೂ ಒಂದು ಲೈವ್, ನೀವು ಏನೋ ಶಾಶ್ವತವಾಗಿ ಉಳಿಬೇಕು ಅಂದ್ರೆ ಅಂಬೇಡ್ಕರ್ ಸಾಹೇಬರ ಪ್ರತಿಮೆಗಳನ್ನ ಇಡಿ. ಅಂಬೇಡ್ಕರ್ ಸಾಹೇಬರ ಪ್ರತಿಮೆಗಳು ಈ ದೇಶದ, ಈ ನಾಡಿನ ಪ್ರತಿಯೊಬ್ಬ ನಾಗರಿಕರಿಗೂ ಮಾದರಿ ಆಗ್ತಾರೆ. ಅದಕ್ಕೋಸ್ಕರ ಮುರುಗೇಶ್ ಅವರು ಇನ್ನೂರು ಮೀಟರ್ ಅಂಬೇಡ್ಕರ್ ಪ್ರತಿಮೆಯನ್ನ ನೀವು ಇಡು ಇಟ್ರೆ ಈ ದೇಶ.
ಈಗ ಆ, ಎಲ್ಲರ ಗಣ್ಯರಲ್ಲಿ ಒಂದು ವಿನಂತಿ, ಆ, ವಾಲೆ ಮಂಜು ಸರ್ ಆ, ಮಾತಾಡ್ಬೇಕಂತ ಒಂದು.
ಭೀಮ್ ಪ್ರಜಾ ಸಂಘದ ವತಿಯಿಂದ ಬೃಹತ್ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನ ಉದ್ಯಾನವನದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟದ ಬಗ್ಗೆ ಹೇಳಿ ಸರ್, ತಾವು ಹಿರಿಯರು, ಹೇಳಿ ಸರ್.
ಬಹಳ ಒಳ್ಳೆ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಹೋರಾಟದ ಆ, ದಿನವಾಗಿ ಅವರು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಪ್ರಜಾಪ್ರಭುತ್ವ ದಿನ ಇವತ್ತು. ನಮ್ಮ ಮೂರು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಅವರು ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟವನ್ನು ಮಾಡ್ತಿದ್ದಾರೆ. ಅದಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡೋ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಅವ್ರು ಏನು ಕೇಳಿರುವಂಥದ್ದು, ಬಾಬಾ ಸಾಹೇಬರ ಇನ್ನೂರು ಮೀಟರ್ ಪ್ರತಿಮೆಯನ್ನು ಹೊಸಕೋಟೆಯಲ್ಲಿ ಸ್ಥಾಪನೆ ಮಾಡಬೇಕು. ಎರಡನೇದು, ಕನ್ನಡದ ಆ, ನಮ್ಮೇನು ಲಾ- ಲಾ- ಲಾಂಛನ ಇದೆ, ಅದರಲ್ಲಿ ಸತ್ಯಮೇವ ಜಯತೆ ಅನ್ನುವಂಥ ಪದ ಆ, ದೇವನಾಗರಿ ಲಿಪಿಯಲ್ಲಿದೆ, ಅದು ಕನ್ನಡದಲ್ಲಿ ಬರಬೇಕು ಅನ್ನೋದು ಒಂದು. ಮೂರನೇದು, ಎಲ್ಲ ಅಂಬೇಡ್ಕರ್ ಭವನಗಳಲ್ಲೂ ಕೂಡ ನೀವು ಕೆ ಎಸ್ ಐ ಎಸ್ ತರಬೇತಿಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋದು ಮತ್ತೊಂದು. ಈ ಮೂರು ಕೂಡ ಬಹಳ ಪ್ರಬುದ್ಧವಾದ ಹಕ್ಕೊತ್ತಾಯಗಳು. ಮತ್ತೆ ತಮ್ಮ ವಾಹಿನಿ ಮುಖಾಂತರ ಹೇಳೋಕೆ ಇಷ್ಟಪಡೋದು, ಬಾಬಾ ಸಾಹೇಬರು ಈ ದೇಶದ ಶಕ್ತಿ, ಬಾಬಾ ಸಾಹೇಬರು ಭಾರತ ಭಾಗ್ಯ ವಿಧಾತ, ಬಾಬಾ ಸಾಹೇಬರು ವಿಶ್ವಜ್ಞಾನಿ. ಬೇರೆ ಬೇರೆ ದೇಶದವರು ಸಿಂಬಲ್ ಆಫ್ ನಾಲೆಡ್ಜ್ ಅಂತ ಕರ್ಕೊಂಡಿರೋ ಬಾಬಾ ಸಾಹೇಬ್ರನ್ನ ಇನ್ನೂರು ಮೀಟರ್ ಪ್ರತಿಮೆ ಇಡೋದ್ರ ಮುಖಾಂತರ ಭಾರತ ದೇಶದ ಕಿರೀಟ ಆಗ್ಬೇಕು ಅದು. ಇದು ನಮಗೆ ದೊಡ್ಡ ಹಿರಿಮೆ ಅದು. ಆ ನಿಟ್ಟಲ್ಲಿ ನಮ್ಮ ಕರ್ನಾಟಕ ಎಲ್ಲರಿಗಿಂತ ಮೊದಲು ಒಂದು ಮುನ್ನುಡಿಯನ್ನ ಬರಿಬೇಕು. ಮತ್ತೆ ನಮಗ ನಿಮ್ಮ ವಾಹಿನಿ ಮುಖಾಂತರ ಹೇಳೋಕೆ ಇಚ್ಛೆ ಪಡ್ತೀನಿ, ನಾವು ಬಾಬಾ ಸಾಹೇಬ್ರನ್ನ ಆ ಮೂರ್ತಿ ಪೂಜೆ ಮಾಡೋದ್ರ ಮುಖಾಂತರ ಪ್ರತಿಮೆಗಳಲ್ಲಿ ಹುಡುಕೋದಲ್ಲ. ಆದ್ರೆ ಬಾಬಾ ಸಾಹೇಬರ ಪ್ರತಿಮೆಗೂ ನಮಗೆ ಭಾವನಾತ್ಮಕ ಸಂಬಂಧ ಇದೆ. ಯಾಕೆ ಬಾಬಾ ಸಾಹೇಬರ ಪ್ರತಿಮೆಯನ್ನ ಇಡಬೇಕು ಅಂತ ಕೇಳೋದಾದ್ರೆ, ನಮ್ಮ ಮುಂದಿನ ಪೀಳಿಗೆ ಬಾಬಾ ಸಾಹೇಬರ ಸಿದ್ಧಾಂತ ಏನಿತ್ತು, ಅವರ ಹೋರಾಟ ಹೇಗಿತ್ತು, ಅವರ ನಿಸ್ವಾರ್ಥ ಸೇವೆ ಇತ್ತು ಏನಿತ್ತು, ಅವರ ದೇಶಭಕ್ತಿ ಹೇಗಿತ್ತು, ಅವರ ತ್ಯಾಗ ಏನಾಗಿತ್ತು, ಅವರ ವಿದ್ವತ್ತು ಮುಂದಿನ ಜನಕ್ಕೆ ಗೊತ್ತಾಗಬೇಕು. ಮತ್ತೆ ಈ ದೇಶದಲ್ಲಿ ಬಾಬಾ ಸಾಹೇಬರು ಬರೆದಿರೋ ಸಂವಿಧಾನ ಜಾರಿಯಲ್ಲಿದೆ. ಬಾಬಾ ಸಾಹೇಬರ ಸಂವಿಧಾನ ಜಾರಿ ಇರೋವರೆಗೂ ಈ ದೇಶಕ್ಕೆ ಅಪಾಯ ಇಲ್ಲ, ಈ ದೇಶ ಸಮೃದ್ಧವಾಗಿರುತ್ತೆ ಅನ್ನೋ ಒಂದು ಸಿಂಬಲಿಕ್ಕಾಗಿ ಬಾಬಾ ಸಾಹೇಬರನ್ನ ನಾವಲ್ಲಿ ನಿಲ್ಲಿಸ್ಬೇಕನ್ನೋದು ನಮ್ಮ ಆಶಯ.
ಸರ್, ಈಗ ಗೃಹ ಸಚಿವರು ಅಮಿತ್ ಶಾ ಅವರು ಏನಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ ಮಾತಾಡಿದ್ದಾರೆ ಅಂದ್ಬಿಟ್ಟು ಇಡೀ ದೇಶ ವಿದೇಶದಲ್ಲೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಆ ಅಮಿತ್ ಶಾ ಅವರು ಒಂದು ಕಡೆ ಏನು ಹೇಳಿಕೆ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲಿರೋ ಪ್ರೀತಿ, ವಿಶ್ವಾಸ, ಗೌರವದಿಂದ ಮಾತಾಡಿದ್ದೀನಿ ಹೊರತು ನಾವು ಲಘುವಾಗಿ ಮಾತಾಡಿಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ ಸರ್.
ಅಮಿತ್ ಶಾ ಯಾರು?
ಅವರು ಗೃಹ ಸಚಿವರು ಆ ರೀತಿ ಹೇಳ್ತಾ ಇದ್ದಾರೆ ಸರ್, ಒಂದು ಕಡೆ ಹೇಳ್ತಾ ಇದ್ದಾರೆ.
ಈ ದೇಶದ ಗೃಹ ಸಚಿವ ಅಮಿತ್ ಶಾ ಅವರು.
ಹೌದು ಸರ್.
ಯಾವ ವ್ಯಕ್ತಿ ಒಂದು ರಾಜ್ಯದಿಂದ ತನ್ನ ಪುಂಡಾಟಿಕೆಯಿಂದ ಗಡಿಪಾರಾಗಿದ್ರು ಆ ವ್ಯಕ್ತಿ ಈ ದೇಶದ ಗೃಹ ಸಚಿವರಾಗಿದ್ದೇ ಸಂವಿಧಾನದಿಂದ, ಸಂವಿಧಾನದ ಭಿಕ್ಷೆಯಿಂದ, ಸಂವಿಧಾನದ ಭಿಕ್ಷೆಯಿಂದ, ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಅಧಿಕಾರದ ಅನ್ನ ಏರ್ದಂತ ವ್ಯಕ್ತಿ ಅಧಿಕಾರದ ಅಮಲಿಗಿಂತ ಜಾಸ್ತಿ ಧರ್ಮದ ಅಮಲನ್ನು ತಲೆಗೇರಿಸ್ಕೊಂಡು ಆತ ಮಾತಾಡಿರುವಂಥದ್ದು. ಈಗ ಆತನು ಕೂಡ ಒಬ್ಬ ಗಡಿಪಾರಾಗಿದಂತ ವ್ಯಕ್ತಿ ಇವತ್ತು ಗೃಹ ಸಚಿವ ಆಗಿದ್ದಾರೆ ಅಂತಂದ್ರೆ ಆತನು ಪದೇ ಪದೇ ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರೇ ಹೇಳಬೇಕು. ಮನುಷ್ಯರಾಗಿದ್ರೆ, ಆತನಿಗೆ ಮಾನವ ಧರ್ಮ ಬಗ್ಗೆ ಗೊತ್ತಿದ್ರೆ, ಆತನ ಹೃದಯ ಇದ್ದಿದ್ರೆ, ಅದು ಮಿಡಿತಾ ಇದ್ದಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬೇಕಾಗುತ್ತೆ. ಆತ ಹೇಳುವಂತ ಯಾವುದು ದೇವರುಗಳು ದೆವ್ವಗಳು ಬಂದ್ಬಿಟ್ಟು ಆತನನ್ನ ಗೃಹ ಸಚಿವರನ್ನು ಮಾಡಿಲ್ಲ. ಆತ ಹೇಳುವಂತ ಯಾವುದೇ ದೇವರು ದೆವ್ವ ಆತನಿಗೆ ಏನಾದ್ರು ಕೊಟ್ಟಿದ್ರೆ ಆತ ಸಾಕ್ಷಿ ಸಮೇತ ಬಹಿರಂಗ ಪಡಿಸ್ಲಿ. ನಾವ್ ಹೇಳ್ತಾ ಇದೀವಿ, ನಿಮಗೆ ಆ ಪಟ್ಟ ಕೊಟ್ಟಿದ್ದು ಅಂಬೇಡ್ಕರ್ ಅವರ ಭಿಕ್ಷೆ, ನಿನ್ನ ಅಧಿಕಾರದ ಮದ ಅಂಬೇಡ್ಕರ್ ಅವರ ಭಿಕ್ಷೆ. ಹಾಗಾಗಿ ನಿಮಗೆ ಅಂಬೇಡ್ಕರ್ ಅವರು ಗೊತ್ತಿಲ್ಲದೆ ಇರ್ಬೋದು, ಈ ದೇಶದ ನೂರ ಮೂವತ್ತು ಕೋಟಿ ಜನ ಅಂಬೇಡ್ಕರ್ ಅವರ ಋಣದಲ್ಲಿದ್ದಾರೆ. ಹಾಗಾಗಿ ಪ್ರಜ್ಞಾವಂತ ಜನ, ನಾಗರಿಕತೆ ಗೊತ್ತಿರುವಂತ ಜನ, ಕನಿಷ್ಠ ಮನುಷ್ಯರಂತ ಹೇಳ್ಕೊಳ್ಳುವಂಥವ್ರು ಅಂಬೇಡ್ಕರ್ ಅವರು ಬಿಟ್ಟು ಬೇರೆ ಹೇಳಕ್ ಸಾಧ್ಯ? ಯಾರು ನಾವು ಮನುಷ್ಯ ತಿಳ್ಕೊತಾರೋ ಅವ್ರ ಪ್ರತಿ ಕ್ಷಣಕ್ಕೂ ಅಂಬೇಡ್ಕರ್ ಅವರನ್ನ ನೆನ್ಸ್ಕೊಳ್ಳೇಬೇಕು, ಅಂಬೇಡ್ಕರ್ ಹೆಸರನ್ನ ಹೇಳ್ಬೇಕು. ಯಾಕಂದ್ರೆ ಅವ್ರ ತ್ಯಾಗ ಇದೆ.
ಸರ್, ಮತ್ತೊಂದು ಒಂದು ಜಾತಿ ಪ್ರಮಾಣ ಪತ್ರ ಬೇಕಾದರೆ ಮತ್ತು ಸರ್ಕಾರಿ ಸವಲತ್ತುಗಳು ಬೇಕು ಅಂದರೆ ತಮ್ಮಂಥ ಹಿರಿಯರು ಹೋದರೆ, ಹಿರಿಯ ಹೋರಾಟಗಾರರು ಹೋದರೆ, ಸೀನಿಯರ್ಸ್ ಹೋದರೆ ಭಾಳಷ್ಟು ಅವರು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಭಾಳಷ್ಟು ಕೆಲಸಗಳಾಗುತ್ತೆ ಸರ್. ಮತ್ತು ಯುವ ಹೋರಾಟಗಾರರು ಹೋದರೆ ಒಂದು ಜಾತಿ ಪ್ರಮಾಣ ಪತ್ರ ಕೊಡೋದಾಗಲಿ, ಒಂದು ಕೆಲಸಗಳು ಮಾಡ್ಕೊಡೋದಾಗಲಿ ಮಾಡಿದ್ರೆ ಏನೋ ಒಂಥರ ನೋಡೋದು, ಏನೋ ಒಂಥರ ಮಾತಾಡೋದು, ಆ ರೀತಿ ನಡೀತಿದೆ ಸರ್. ಎಲ್ರಿಗೂ ಸಮವಾಗಿ ಅಧಿಕಾರಿಗಳು ಮಾ ನಡ್ಕೋಬೇಕು ಆ ರೀತಿ. ಅದಕ್ಕೊಂದು ತಮ್ಮ ಅಭಿಪ್ರಾಯ ಹೇಳಿ ಸರ್.
ಈ ರಾಜ್ಯದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳ ಜನಕ ಯಾರು ಅಂತ ಎಲ್ಲರಿಗೂ ಗೊತ್ತು. ಎಲ್ಲೋ ಅಧಿಕಾರದ ಭಯದಿಂದ ಅಥವಾ ಬೇರೆ ಮುತುವರ್ಜಿಗಳಿಂದ ಅವ್ರ ಹೆಸರನ್ನ ಎಲ್ಲೂ ಬಳಸ್ತಾ ಇಲ್ಲ.
ಹೌದು ಸರ್.
ಅತಿ ಹೆಚ್ಚು ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನ ಕೊಡಿಸಿದ್ದು ಆ ಮತ್ತೆ ಕೊಡೋದಕ್ಕೆ ಕಾರಣ ಆದಂಥವ್ರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಸುಳ್ಳು ಜಾತಿ ಪ್ರಮಾಣಗಳ ಪತ್ರ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣಗಳು ಮಾಡ್ತಾ ಇದ್ದಾರೆ. ಅವ್ರಿಗೇನಾದ್ರು ಸಾಮಾಜಿಕ ಆ, ಜವಾಬ್ದಾರಿ ಮತ್ತು ಬದ್ಧತೆ ಇದ್ದಿದ್ರೆ ಆವತ್ತೇ ಯಾವ ವ್ಯಕ್ತಿ ಇಲ್ಲಿ ಗೃಹ ಇಲಾಖೆಯಲ್ಲಿ ಐಷಾರಾಮಿ ಬದುಕನ್ನ ಬದುಕಿ ಎಲ್ಲಾ ತರದ ಹುದ್ದೆಗಳನ್ನ ಅನುಭವಿಸ್ರೋ ಆ ವ್ಯಕ್ತಿ ಕೂಡ ನಕಲಿ ಜಾತಿ ಪ್ರಮಾಣ ಪದದಲ್ಲಿ ಬಂದಂತ ವ್ಯಕ್ತಿ ಆಗಿದ್ರು. ನಮ್ಮ ರವೀಂದ್ರ ರವೀಂದ್ರ ಸಾಹೇಬ್ರು ಏನಾದ್ರು ಇನ್ನಷ್ಟು ದಿನ ಸಿ ಆರ್ ಎಸ್ ಎಲ್ ಅಲ್ಲಿ ಇದ್ದಿದ್ರೆ, ಅವ್ರ ಅಧಿಕಾರವನ್ನ ಕಂಟಿನ್ಯೂ ಮಾಡಿದ್ದೇ ಆಗಿದ್ರೆ ಈ ಜಾಡನ್ನ ಬಯಲು ಮಾ ಎಳಿತಾ ಇದ್ರು. ಅದಕ್ಕೋಸ್ಕರ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹೊಲಿಸಿ ಹೊರಿಸಿ ಒಬ್ಬ ದಲಿತ ನಿಷ್ಠಾವಂತ ಅಧಿಕಾರಿಯನ್ನ ಮನೆ ಕಳಿಸಿದ್ರು ಕಳಿಸಿದ್ರು. ಹಾಗಾಗಿ ಇದರಿಂದ ದೊಡ್ಡ ಷಡ್ಯಂತ್ರ ಇದೆ, ಅದ್ರ ಬಗ್ಗೆ ಬಹಳ ಸುದೀರ್ಘವಾಗಿ ಮಾತಾಡ್ಬೇಕಾಗುತ್ತೆ.
ಸರ್, ಕಡೇ ಒಂದು ಪ್ರಶ್ನೆ ಸರ್. ನೀವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ತಾವು ಹಿರಿಯ ಹೋರಾಟಗಾರರು, ಭಾಳಷ್ಟು ನೀವು ಯಾವುದೇ ಒಂದು ಸಬ್ಜೆಕ್ಟ್ ತೊಗೊಂಡ್ರು ಅದು ಯಶಸ್ವಿಯಾಗಿದೆ. ಒಂದು ಮೀಸಲಾತಿ ಬಗ್ಗೆ ಮಾತಾಡಬೇಕು ಅಂದರೆ ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಇದೇ ಒಂದು ಫ್ರೀಡಮ್ ಪಾರ್ಕು ಹತ್ತರಿಂದ ಹನ್ನೆರಡು ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಮೀಸಲಾತಿ ಜಾರಿಗೆಗೋಸ್ಕರ ಹೋರಾಟ ಮಾಡಿದ್ರು. ಅದರಲ್ಲಿ ನೀವು ಪ್ರತಿ ಒಂದು ದಿವಸನೂ ಭಾಗಿಯಾದ್ರಿ, ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ರೆ, ಅಂದಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವ್ರ ಹತ್ರನೂ ನೀವು ಮಾತಾಡಿದ್ರಿ. ಅಲ್ಲಿ ಬ ಇಲ್ಲಿಗೆ ಬಂದು ಫ್ರೀಡಮ್ ಪಾರ್ಕಲ್ಲಿ ಬಂದು ನಿಮ್ಮ ಹತ್ರ ಮಾತಾಡಿದ್ರು, ಅಧಿಕೃತವಾಗಿ ನಿಮ್ಮನ್ನು ಬಸವರಾಜ ಬೊಮ್ಮಾಯಿಯವರು ವಿಧಾನಸೌಧಕ್ಕೆ ಕರೆದು ಮಾತಾಡಿದ್ರು. ಆದರೂ ಆ ಮೀಸಲಾತಿ ಜಾರಿಗೆ ತರೋದಕ್ಕೆ ಭಾಳ ಮೀನಮೇಷ ಎಣಿಸ್ತಾ ಇದ್ದಾರೆ. ನಿಮ್ಮ ಸುದೀರ್ಘ ಹೋರಾಟದ ಬದುಕಿನಲ್ಲಿ ಈ ಮೀಸಲಾತಿನ ಭಾಳಷ್ಟು ನೀವು ಕೇರ್ ತಗೊಂಡು ಒಂದು ಯಶಸ್ವಿ ಮಾಡಿಕೊಡ್ಬೇಕು ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಬಹುಶಃ ಆ ಸುದೀರ್ಘವಾದ ಹೋರಾಟದಲ್ಲಿ ಇದ್ದಂತ ಮುಂಚೂಣಿ ಇದ್ದಂತ ಸ್ವಾಮೀಜಿಯವರು ಆಗ ಇದ್ದಂತ ಅವ್ರ ಕಳಕಳಿ ಈಗೆಲ್ಲೂ ಕಾಣ್ತಾ ಇಲ್ಲ. ಆಗ ಈ ರಾಜ್ಯದಲ್ಲಿರುವಂತ ಎಲ್ಲ ಪ್ರಮುಖ ಹೋರಾಟಗಾರರನ್ನ ಕರೆದು ಅವರು ಈ ಹೋರಾಟದಲ್ಲಿ ನೀವೆಲ್ಲ ಬಲ ತುಂಬಬೇಕು ಅಂತೇಳಿ ಅವರು ಕೂಡ ಈ ಇಲ್ಲಿ ಕುತ್ಕೊಂಡ ಸಂದರ್ಭದಲ್ಲಿ ಮೂರು ತಿಂಗಳ ಕಾಲ ಬಾಬಾ ಸಾಹೇಬರ ಹೆಸರಲ್ಲಿ ಸಂಘಟನಾತ್ಮಕ ಗೀತೆಗಳನ್ನ ಆಡೋದ್ರ ಮುಖಾಂತರ, ಅವ್ರ ಬಗ್ಗೆ ಮಾತಾಡೋದ್ರ ಮುಖಾಂತರ ಬಹಳಷ್ಟು ಚಳುವಳಿಗೆ ಒಂದು ಹುರುಪು ತಂದಿದ್ರು. ಯಾವಾಗ ಈ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟರೋ ಅದನ್ನ ನಂಬಿಕೊಂಡು ಇಲ್ಲಿಂದ ಆ, ತೆರವುಗೊಳಿಸಿದ ಮೇಲೆ ಅವರನ್ನ ಅವರು ಯಾವುದೇ ಲೀಡರ್ಗಳ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ. ಅಂದ್ರೆ ಒಂದು ನಾವೆಲ್ಲ ಎಸ್ ಸಿ ಎಸ್ ಟಿಗಳು ಒಂದಾಗಬೇಕು ಅಂತ ಕರೆ ಕಟ್ಟಿದ ಸ್ವಾಮೀಜಿಗಳು ಆ ನಂತರ ದಿನಗಳಲ್ಲಿ ಯಾಕೆ ಅವರು ಮಾತನ್ನ ಮರೆತರು? ಬಹುಶಃ ಅದಾದ್ಮೇಲೂ ಕೂಡ ಇಲ್ಲಿ ಯಾರ್ಯಾರು ಫ್ರೀಡಮ್ ಪಾರ್ಕಲ್ಲಿ ಅವ್ರಿಗೆ ಬಂದು ಬೆಂಬಲ ಕೊಟ್ಟಿದ್ರು. ಆ ಲೀಡರ್ ಸಂಪರ್ಕದಲ್ಲಿದ್ದು ಅವ್ರನ್ನ ಕರೆದು ಮಾತಾಡಿಸುವಂಥದ್ದು, ಮತ್ತೆ ಅವ್ರು ಕರೆದು ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ಮಾತಾಡುವಂಥದ್ದು ಆ ಮಾಡಿದಿದ್ರೆ ಎಲ್ಲೋ ಒಂದು ತಾರ್ಕಿಕ ಅಂತ್ಯ ಖಂಡಿತವಾಗ್ಲೂ ಕಾಣ್ತಾ ಇತ್ತು. ಎಲ್ಲೋ ಒಂದು ಕಡೆ ಅವರು ಅವರ ರಾಜ ಒಂದ್ ಒಂದು ಸಮುದಾಯದ ರಾಜಕೀಯ ಮುಖಂಡರ ಮಾತಿಗೆ ಮನ್ನಣೆ ಮಾಡಿ ಸುಮ್ಮನೆ ಆಗ್ಬಿಟ್ರು ಅಂತ ನನಗನ್ನಿಸ್ತಾ ಇದೆ.
ಸರ್, ಮತ್ತೆ ಕಡೆ ಪ್ರಶ್ನೆ ಸರ್, ಮೀ ಎಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಮೀಸಲಾತಿ ಜಾರಿಗೆ ಬೇಕು ಜಾರಿಗೆ ಬೇಕು ಅಂತ ಭಾಳಷ್ಟು ಜನ ಹಿರಿಯ ಹೋರಾಟಗಾರರು, ಯುವ ಹೋರಾಟಗಾರರು, ದಲಿತ ಪರ ಸಂಘಟನೆ ಒಕ್ಕೂಟಗಳ, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಕ್ಕೂಟದವರು ಸೇರಿ ಮೀಸಲಾತಿ ಜಾರಿಗೆ ಆಗಲಿ ಅಂತ ಅವ್ರ ಮನಸ್ಸಲ್ಲಿ ಆಸೆ ಇದೆ. ಎಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಈ ಒಂದು ಮೀಸಲಾತಿ ಏನಾದರೂ ಜಾರಿಗೆ ಆಯಿತು ಅಂದರೆ, ಅತಿ ಶೀಘ್ರದಲ್ಲೇ ಜಾರಿ ಆದರೆ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿನಲ್ಲಿ ಏನು ವಿದ್ಯಾವಂತರಿದ್ದಾರೋ ಅವ್ರಿಗೆಲ್ಲ ಭಾಳಷ್ಟು ಯೂಸ್ಫುಲ್ ಆಗುತ್ತೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಒಂದೇ ಒಂದು ಹೇಳಿ ಸರ್.
ನೋಡಿ, ಮೀಸಲಾತಿ ಅನ್ನೋದು ಸಂವಿಧಾನಾತ್ಮಕ ಹಕ್ಕು, ಅದು ಆಳುವ ವರ್ಗಗಳ, ಆಳುವ ಸರ್ಕಾರಗಳ ಕರ್ತವ್ಯ. ಆ ಕರ್ತವ್ಯನ ಮರ್ತಿರೋ ಅವರಿಗೆ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಮತ್ತೆ ಮೀಸಲಾತಿ ಭಿಕ್ಷೆ ಅಲ್ಲ ಅನ್ನೋದನ್ನ ಅವರಿಗೆ ಸಾರಿ ಸಾರಿ ನಾವು ಮನನ ಮಾಡ್ಬೇಕಾಗಿದೆ. ಮತ್ತೆ ಮೀಸಲಾತಿ ಕೂಡ ಬಾಬಾ ಸಾಹೇಬ್ರು ಕೇಳಿದ್ದು ಕೇವಲ ಇಪ್ಪತ್ತು ವರ್ಷಕ್ಕೆ.
ಹೌದು ಸರ್.
ನಾವು ಕೇಳಿದ್ದು ಮೀಸಲಾತಿ ರಾಜಕೀಯ ಮೀಸಲಾತಿ ಅಲ್ಲ. ನಮಗೆ ಬೇಕಾಗಿರುವಂಥದ್ದು ಭೌಗೋಳಿಕ ಅಂಶದಲ್ಲಿ ಮೀಸಲಾತಿ. ಅಂದ್ರೆ ಇಲ್ಲಿರುವಂತ ಭೌಗೋಳಿಕ ಸಂಪತ್ತನ್ನ ಸಮಾನವಾಗಿ ಹಂಚ ಹಂಚ ಹಂಚಬೇಕು ಅನ್ನೋದು. ಈಗ ಒಂದು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಇರುವಂತ ಒಂದು ಒಬ್ಬ ವ್ಯಕ್ತಿಗೆ ಈ ದೇಶದಲ್ಲಿ ಸುಮಾರು ಹತ್ತು ಸಾವಿರ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮನೆ ಮನೆ. ಅದೇ ಒಂದು ಗಂಡ ಹೆಂಡತಿ ಇಬ್ರು ಮಕ್ಕಳು ವಾಸ ಮಾಡ್ಲಿಕ್ಕೆ ಮನೆ ಕೇಳಿದ್ರೆ ಅವ್ರ ಕಾರು ಶೆಡ್ ಅಲ್ಲ, ಅವ್ರ ಮನೆ ನಾಯಿ ಕೂಡ ವಾಸ ಮಾಡಕ್ಕಾಗಲ್ಲ. ಅಂತ ಮನೆಗಳನ್ನ ರಾಜೀವ್ ಗಾಂಧಿ ವಸತಿ ನಿಗಮ, ಇಂದಿರಾ ಗಾಂಧಿ ವಸತಿ ನಿಗಮದ ಹೆಸರಲ್ಲಿ ಸರ್ಕಾರದವ್ರು ಕೊಡ್ತಾ ಇರೋ ಉದ್ದೇಶನೇ ದಲಿತರು, ಅಸ್ಪೃಶ್ಯರು ಇನ್ನೂ ಅಸ್ಪೃಶ್ಯರಾಗೇ ಬದುಕಬೇಕು, ಅವ್ರ ಸಮಾಜದ ಮುಖ್ಯವಾಹಿನಿಗೆ ಬರಬಾರ್ದು ಅಂತ.
ಹೌದು ಸರ್. ಹೌದು
ಮೀಸಲಾತಿ ಅಂತಂದ್ರೆ ಏನು? ನಮಗೆ ಶೈಕ್ಷಣಿಕ ಮೀಸಲಾತಿ.
ಹೌದು
ಇವತ್ತು ಮೀಸಲಾತಿ ಜಾರಿ ಆಗಿದ್ರೆ ಎಲ್ಲೋ ಒಬ್ರು ಪರಮೇಶ್ವರ್ ಅಂತವರು ವಿದ್ಯಾಸಂಸ್ಥೆಗಳು ನಡೆಸ್ತಾ ಇರೋದು.
ಹೌದು ಹೌದು
ಎಷ್ಟು ವಿದ್ಯಾಸಂಸ್ಥೆಗಳನ್ನ ದಲಿತ ಸಮುದಾಯದ ಬಂಧುಗಳು ನಡೆಸ್ತಾ ಇದ್ದಾರೆ? ಈ ರಾಜ್ಯದಲ್ಲಿ ವಿದ್ಯಾಸಂಸ್ಥೆಗಳೆಲ್ಲ ಯಾರ ಹೆಸರಿದ್ದಾವೆ? ಎಲ್ಲ ಮಧ್ಯದ ಸಂಸ್ಥೆಗಳು, ಮಧ್ಯದ ದೊರೆಗಳು ಯಾರಾಗಿದ್ದಾರೆ? ಭೂ ಮಾಲೀಕರು ಯಾರ ಯಾರಾಗಿದ್ದಾರೆ? ಎಲ್ಲ ತರದ ವ್ಯಾಪಾರಗಳನ್ನ ಯಾರು ಮಾಡ್ತಾ ಇದ್ದಾರೆ? ಇವತ್ತು ಕೂಡ ಶೋಷಿತ ಸಮುದಾಯಗಳು, ದುಡಿಯೋ ವರ್ಗ ದುಡ್ಕೊಂಡೇ ಇದ್ದಾರೆ.
ಹೌದು ಸರ್.
ಆಟೋ ಓಡಿಸೋರ್ ಮಗ ಆಟೋ ಓಡಿಸ್ಬೇಕು, ಕೂಲಿ ಮಾಡೋರ್ ಮಗ ಕೂಲಿಯನ್ನೇ ಮಾಡ್ಬೇಕು, ಅಧಿಕಾರಿ ಮಗ ಅಧಿಕಾರಿ ಆಗ್ಬೇಕು, ರಾಜಕಾರಣಿ ಮಗ ರಾಜ ರಾಜಕಾರಣಿ ಆಗ್ಬೇಕು.
ಆಟೋ
ಇದ ಮೀಸಲಾತಿ. ಮೀಸಲಾತಿ ಅಂತಂದ್ರೆ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಮೀಸಲಾತಿ ಬೇಕು ಅಂತ ನಾವು ಬಯಸ್ತಾ ಇರುವಂತದ್ದು.
ಸರಿ ಸರ್.